ಇನ್ಮುಂದೆ ಮೊಬೈಲ್ ನಲ್ಲಿ ಸಿಗ್ನಲ್ ಇಲ್ಲದೇ ಇದ್ದರೂ ಕರೆ ಮಾಡಬಹುದು ಹೇಗೆ ಅಂತ ಇಲ್ಲಿದೆ ಸಂಪೂರ್ಣ ಮಾಹಿತಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. Intra Circel Roaming ಸಿಗ್ನಲ್ ಇಲ್ಲದಿದ್ದರೂ ಕರೆ ಮಾಡಬಹುದು. ಕೇಂದ್ರ ಸರ್ಕಾರ Intra Circel Roaming ಫೀಚರ್ ತಂದಿದೆ. ಈ ವೈಶಿಷ್ಟ್ಯದೊಂದಿಗೆ ಬಳಕೆದಾರರು ತಾವು ಬಳಸುತ್ತಿರುವ ನೆಟ್ವರ್ಕ್ ಸಿಗ್ನಲ್ ಹೊಂದಿಲ್ಲದಿದ್ದರೂ ಸಹ ಲಭ್ಯವಿರುವ ಇತರ ನೆಟ್ವರ್ಕ್ಗಳನ್ನು ಬಳಸಿಕೊಂಡು ಕರೆಗಳನ್ನು ಮಾಡುವ ಆಯ್ಕೆಯನ್ನು ಹೊಂದಿರುತ್ತಾರೆ. ಮೊದಲೆಲ್ಲ ಕೀಪ್ಯಾಡ್ ಫೋನ್ ಬಳಸುವವರ ಸಂಖ್ಯೆ ಹೆಚ್ಚಿತ್ತು. ಈಗ ಕಾಲ ಬದಲಾಗಿದೆ. ಎಲ್ಲರ ಕೈಯಲ್ಲೂ ಸ್ಮಾರ್ಟ್ಫೋನ್ ತಾಂಡವಾಡುತ್ತಿದೆ. ಆದರೆ ಶಾಲೆಗೆ ಹೋಗುವ ಮಕ್ಕಳ ಕೈಯಲ್ಲೂ ಐಫೋನ್ ಇದ್ದೇ ಇರುತ್ತೆ. ನಮ್ಮ ಸಮಯವನ್ನೆಲ್ಲ ಸ್ಮಾರ್ಟ್ಫೋನ್ಗಳು ಕಸಿದುಕೊಳ್ಳುತ್ತಿವೆ. ಕ್ಷಣ ಮಾತ್ರದಲ್ಲೇ ಇಡೀ ಪ್ರಪಂಚದಲ್ಲಿ ಏನಾಗ್ತಿದೆ ಅನ್ನೋದನ್ನು ಫೋನ್ ಮೂಲಕವೇ ತಿಳಿದುಕೊಳ್ಳಬಹುದು. ಇದರಲ್ಲಿ ನಿಜ ಯಾವುದು, ಸುಳ್ಳು ಯಾವುದು ಅಂತ ತಿಳಿದುಕೊಳ್ಳುವುದಕ್ಕೆ ಕಷ್ಟ. ಸ್ಮಾರ್ಟ್ಫೋನ್ ಬಳಕೆ ಹೆಚ್ಚಾದ ನಂತರ ನಮ್ಮ ಜೀವನ ಶೈಲಿಯಲ್ಲಿ ಹಲವು ಬದಲಾವಣೆಗಳಾಗಿವೆ. ನಿಮ್ಮ ಫೋನ್ ಇಲ್ಲದೆ ಒಂದು ನಿಮಿಷ ಕಳೆಯಲು ಸಾಧ್ಯವಿಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾವು ಇತರ ವ್ಯಕ್ತಿಗೆ ಯಾವುದೇ ಮಾಹಿತಿಯನ್ನು ನೀಡಲು ಅಥವಾ ಪಡೆಯಲು ಬಯಸಿದ್ದರೂ ನಾವು ಕ್ಷಣಗಳಲ್ಲಿ ಕರೆ ಮಾಡುತ್ತೇವೆ. ಆದರೆ ಕೆಲವೊಮ್ಮೆ ಸಿಗ್ನಲ್ಗಳನ್ನು ಪಡೆಯುವಲ್ಲಿ ಬಳಕೆದಾರರಿಗೆ ತೊಂದರೆಯಾಗುತ್ತಿದೆ. ನಿಮ್ಮ ಮೊಬೈಲ್ ನೆಟ್ವರ್ಕ್ ಸಿಗ್ನಲ್ ಉತ್ತಮವಾಗಿಲ್ಲವಾದ ಕಾರಣ ನಿಮಗೆ ಕರೆಗಳನ್ನು ಮಾಡಲು ಸಾಧ್ಯವಾಗದೇ ಇರಬಹುದು. ಟವರ್ ಅಲಭ್ಯತೆಯಿಂದ ಈ ಸಮಸ್ಯೆ ಉದ್ಭವಿಸುತ್ತದೆ. ದೂರದ ಪ್ರದೇಶಗಳು, ಏಜೆನ್ಸಿ ಪ್ರದೇಶಗಳು ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ಈ ಸಮಸ್ಯೆ ಹೆಚ್ಚು ಸಾಮಾನ್ಯವಾಗಿದೆ. ಇನ್ನು ಈ ಸಿಗ್ನಲ್ ಸಮಸ್ಯೆ ಇಲ್ಲ. ಸಿಗ್ನಲ್ ಇಲ್ಲದಿದ್ದರೂ ಕರೆ ಮಾಡಬಹುದು. ಕೇಂದ್ರ ಸರ್ಕಾರ Intra Circel Roaming ಫೀಚರ್ ತಂದಿದೆ. ಈ ವೈಶಿಷ್ಟ್ಯದೊಂದಿಗೆ ಬಳಕೆದಾರರು ತಾವು ಬಳಸುತ್ತಿರುವ ನೆಟ್ವರ್ಕ್ ಸಿಗ್ನಲ್ ಹೊಂದಿಲ್ಲದಿದ್ದರೂ ಸಹ ಲಭ್ಯವಿರುವ ಇತರ ನೆಟ್ವರ್ಕ್ಗಳನ್ನು ಬಳಸಿಕೊಂಡು ಕರೆಗಳನ್ನು ಮಾಡುವ ಆಯ್ಕೆಯನ್ನು ಹೊಂದಿರುತ್ತಾರೆ. ಜಿಯೋ, ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಮತ್ತು ಭಾರತಿ ಏರ್ಟೆಲ್ ಬಳಕೆದಾರರು ತಮ್ಮ ಸ್ವಂತ ಸಿಮ್ ನೆಟ್ವರ್ಕನ್ನು ಹೊಂದಿಲ್ಲದಿದ್ದರೆ ಅಲ್ಲಿ ಲಭ್ಯವಿರುವ ಯಾವುದೇ ನೆಟ್ವರ್ಕ್ನಿಂದ ಕರೆಗಳನ್ನು ಮಾಡಬಹುದು. ಇದರರ್ಥ ನಿಮ್ಮ ಸ್ಥಳದಲ್ಲಿ ನಿಮ್ಮ ನೆಟ್ವರ್ಕ್ನ ಯಾವುದೇ ಟವರ್ ಇಲ್ಲದಿದ್ದರೂ ನೀವು I C R ವೈಶಿಷ್ಟ್ಯವನ್ನು ಬಳಸಿಕೊಂಡು ಇತರ ನೆಟ್ವರ್ಕ್ಗಳಿಗೆ ಕರೆ ಮಾಡಬಹುದು. ಫೋರ್ ಜಿ ಸೇವೆಗಳು ಸಹ ಲಭ್ಯವಿದೆ. ಆದರೆ ಈ ವೈಶಿಷ್ಟ್ಯವು ಡಿಜಿಟಲ್ ಭಾರತ್ ನಿಧಿ ಸ್ಥಾಪಿಸಿದ ಫೋರ್ ಜಿ ಟವರ್ಗಳ ಶ್ರೇಣಿಯಲ್ಲಿ ಲಭ್ಯವಿರುತ್ತದೆ. ಡಿ ಬಿ ಎನ್ ಟವರ್ಗಳನ್ನು ಸ್ಥಾಪಿಸಿದ ಪ್ರದೇಶಗಳಲ್ಲಿ ಈ ಸೇವೆಗಳನ್ನು ಪಡೆಯಬಹುದು. ಕೇಂದ್ರ ಸರ್ಕಾರ ಈಗಾಗಲೇ ದೇಶಾದ್ಯಂತ ಮೂವತ್ತೈದು ಸಾವಿರದ ನಾನ್ನೂರು ದೂರದ ಹಳ್ಳಿಗಳಲ್ಲಿ ಇಪ್ಪತ್ತೇಳು ಸಾವಿರ ಟವರ್ಗಳನ್ನು ಸ್ಥಾಪಿಸಿದೆ. ಈ ಸೌಲಭ್ಯಗಳಿಂದ ತುರ್ತು ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಬಹಳ ಸಹಾಯವಾಗುತ್ತೆ. ಸಿಗ್ನಲ್ ಸಿಗದೆ ಪರದಾಡುವುದಕ್ಕಿಂತ ಈ ಸೌಲಭ್ಯವನ್ನು ನೀವು ಬಳಸಿಕೊಳ್ಳಬಹುದು. ದೂರದ ಊರುಗಳಿರಲಿ, ಬೆಟ್ಟ ಗುಡ್ಡಗಳಿರಲಿ, ನೀವು ನಿಮ್ಮವರೊಂದಿಗೆ ದೂರವಾಣಿ ಮೂಲಕ ಮಾತನಾಡಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.